ತುಂಬ ದಿನದಿಂದ ಕೆಲವ್ರು ಕೇಳ್ತಿದ್ರು ನನಗೆ ಕೋರಲಲ್ಲಿ, ಅಂದರೆ ಹವಳದಲ್ಲಿ ನೆಕ್ಲೆಸ್ಗಳು, ಗುಂಡು ಹಾರಗಳನ್ನು ತೋರಿಸಿ ಅಂತ. Welcome to Hema Nagaraj Vlogs. ನಾನು ಹೇಮಾ. ಇವತ್ತು ಕೆಲವೊಂದು ಪ್ಯಾಟರ್ನ್ಸ್ನ ತೊಗೊಂಬಂದಿದ್ದೀನಿ. ಅದು ಹಸಿರು ಆಗಿರ್ಬೋದು, ಅಥವಾ ಅದಕ್ಕೆ ಚಿನ್ನದ ಗುಂಡು ಕೊಟ್ಟಿರ್ಬೋದು, ಅಥವಾ ಕೆಂಪಾಗಿರ್ಬೋದು, ಅದಕ್ಕೆ ಚಿನ್ನದ ಗುಂಡು ಕೊಟ್ಟಿರ್ಬೋದು. ಇದು ಕೇವಲ 3ರಿಂದ 4 ಗ್ರಾಮಲ್ಲಿ ಆಗೋ ಒಂದು ಚೈನು. ಈ ಹಸಿರೇನು ನೋಡ್ತಿದ್ದೀರಾ, ಇದನ್ನು 2.5 ಗ್ರಾಮಿಂದ 3 ಗ್ರಾಮಲ್ಲಿ ಈ ಚೈನ್ ಅಚ್ಚುಕಟ್ಟಾಗಿ ಮಾಡಿಸ್ಕೊಳ್ಬೋದು. ಇದಕ್ಕೆ 16 ಚಿನ್ನದ ಗುಂಡು ಕೊಟ್ಟಿದ್ದಾರೆ. ಅಂದರೆ 8 ಮೇಲಿನ ಹಾರಕ್ಕಿದೆ, 8 ಕೆಳಗಿನ ಹಾರಕ್ಕಿದೆ. ಸೊ ಇದು ಒಂದು 3 ಗ್ರಾಮಲ್ಲಿ ಅಚ್ಚುಕಟ್ಟಾಗಿ ಇದನ್ನು ಮಾಡಿಸ್ಕೊಳ್ಬೋದು. ಇಯರಿಂಗ್ಸ್ ಆದರೆ ಅದಕ್ಕೊಂದು 1.5 ಗ್ರಾಮಿಂದ 2 ಗ್ರಾಮು, 2 ಗ್ರಾಮ್ ಬೇಕೇ ಬೇಕು. ಸೊ ಈ ಸೆಟ್ ಹೇಗಿದೆ ಅಂತ ಒಂದು ಸಲ ನೀವು ಕ್ಲೋಸಪ್ ನೋಡಿ. ಹಸಿರು ಕಲರ್ ಗುಂಡುಗಳು ಕೊಟ್ಟಿರೋದು, ಅದಕ್ಕೆ ಚಿನ್ನದ ಗುಂಡು 8 8 14 ಗುಂಡಿದೆ. ಸೊ ಇದು ಅಷ್ಟೇ ಎಲಿಗೆಂಟ್ ಇದೆ. ಇದಕ್ಕೆ ಇಯರಿಂಗ್ಸ್ ಇಲ್ಲ. ಇದು ಇಯರಿಂಗ್ಸ್ ಬೇಕು ಅಂದರೆ ಒಂದು 3 ಗ್ರಾಮ್, 2.5ರಿಂದ 3 ಗ್ರಾಮ್ ಬೇಕೇ ಬೇಕು ಫ್ರೆಂಡ್ಸ್. ಅದು ನಾವು ಜುಮ್ಕಿ ಟೈಪಲ್ಲಿ ಮಾಡಿಸ್ಕೊಳ್ತೀವಿ ಅಂದರೆ 3 ಗ್ರಾಮ್ ಬೇಕೇ ಬೇಕು. ತುಂಬ ಎಲಿಗೆಂಟಾಗಿ ಚೆನ್ನಾಗಿದೆ. ಸುಮಾರು ಜನ ಕೇಳ್ತಿದ್ರು ನನಗೆ ಕೆಂಪು ಹಸಿರುದು ಗುಂಡು ಮತ್ತು ಚೈನ್ಸಲ್ಲಿ ಎಷ್ಟು ಗ್ರಾಮ್ಸ್ ಬೇಕು ಅಂತ ಹೇಳಿ ಅಂತ. ಸೊ ಹಸಿರುದು ಮತ್ತು ಕೆಂಪುದು ಎರಡೂ ಇವತ್ತು ಡಿಸ್ಪ್ಲೇ ಮಾಡಿ ತೋರಿಸಿದ್ದೀನಿ. ಇದ್ರ ಜೊತೆ ಒಂದು ಕಾಸಿನ ಹಾರದ್ದು ಇದೆ, ಪ್ಲಸ್ ಒಂದು ಹವಳ ಹಾಕಿರೋದು ಅದೇ, ಅದು ತುಂಬ ಎಲಿಗೆಂಟ್ ಆಗಿದೆ. ಬನ್ನಿ, ಹವಳದ್ದು ಅಷ್ಟೇ ಸುಮಾರು ನಮಗೆ 3 ಗ್ರಾಮಿಂದ 4 ಗ್ರಾಮಲ್ಲಿ ಇದು ರೆಡಿ ಆಗೋಗುತ್ತೆ. ನೀವು ಹವಳಕ್ಕೆ ಬೇಕಾದರೆ ಮಧ್ಯ ಮಧ್ಯ ಇಲ್ಲಿ ಮುತ್ತು ಕೊಟ್ಟಿದ್ದಾರೆ, ನೀವು ಬೇಕಾದರೆ ಚಿನ್ನದ ಗುಂಡು ಹಾಕ್ಕೊಳ್ಬೋದು. ಅದು ತುಂಬ ವಿಶೇಷವಾಗಿದೆ. ನಾನು ಒಂದು ಸಲ ಈ ಸೆಕೆಂಡ್ದು ಕ್ವಾಲಿಟಿದು ಹೈದ್ರಾಬಾದ್ ಪರ್ಲ್ಸ್ ತೋರಿಸಿದ್ನಲ್ಲ, ಅದರಲ್ಲೂ ಈ ಥರದ್ದು ನಿಮಗೊಂದು ಚೈನ್ ತೋರಿಸಿದೆ ಒಂದು 2-3 ದಿನಕ್ಕೆ ಹಿಂದಿನ ವೀಡಿಯೋಲಿ. ಇದೇ ಥರ ಬಟ್ ಡಿಫ್ರೆಂಟ್ ಪ್ಯಾಟರ್ನಲ್ಲಿದೆ ಆ ಚೈನು. ಅದು ತುಂಬ ಎಲಿಗೆಂಟಾಗಿದೆ. ಇದೆಲ್ಲ ಜಾಸ್ತಿ ಕೂರ್ಗೀಸ್ ಹಾಕ್ಕೊಳ್ತಾರೆ. ಇದು ನಮಗೆ ಡಾಲರ್ ಎಲ್ಲ 1 ಗ್ರಾಮ್ ಅಂದರೆ ಸುಮಾರು 2.5 ಗ್ರಾಮಲ್ಲಿ ಇದು ಬಂದುಬಿಡುತ್ತೆ ಡಾಲರು. ಚೈನು ಒಂದು 2 ಗ್ರಾಮಲ್ಲಿ ಬಂದುಬಿಡುತ್ತೆ. ನೆಕ್ಸ್ಟು ನಾನು ಹಸಿರು ಕಲರ್ ಕಾಸಿಂದು ತೋರ್ಸೋಕೆ ಹೊರಟಿದ್ದೀನಿ. ನಿಮಗೆ ಆನ್ಲೈನಲ್ಲೆಲ್ಲ ಕಾಸು, ಲಕ್ಷ್ಮೀ ಕಾಸು ಸಿಕ್ಬಿಡುತ್ತೆ. ಅದರಲ್ಲಿ ನೀವು ಆರಾಮಾಗಿ ಇದನ್ನು ಮಾಡಿಸ್ಕೊಳ್ಬೋದು. ನಾನು ಮುತ್ತಿನ ಬೀಡ್ಸ್ ತೋರಿಸಿದ್ನಲ್ಲ, ಅದೇ ಥರ ಹಸಿರು ಬೀಡ್ಸು ಬರುತ್ತೆ. ಕೇವಲ 1 ಗ್ರಾಮಲ್ಲಿ ಇದು ಅಚ್ಚುಕಟ್ಟಾಗಿ ರೆಡಿ ಆಗುತ್ತೆ. ಅಂದರೆ ಇದೆಲ್ಲ ಸೇರಿಸಿದ್ರೆ ಸುಮಾರು ನಿಮ್ಗೆ 2ರಿಂದ 3 ಗ್ರಾಮ್ ಬೇಕಾಗುತ್ತೆ. ಸೊ ಇದು ತುಂಬ ಎಲಿಗೆಂಟ್ ಆಗಿದೆ. ಇದು ಕಾಸಿನ ಸರ ಅಲ್ಲ, ಬಟ್ ಸಿಮಿಲರ್ ಟು ಅದೇ ಥರ ಇರುತ್ತೆ. ನಾವು ಇದೊಂದು ಎಲಿಗೆಂಟ್ ಆಗಿರೋದು ಒಂದು ಡಿಸೈನು. 4 ಗ್ರಾಮ್ ಬೇಕು ಇದು ಅಚ್ಚುಕಟ್ಟಾಗಿ ಮಾಡಿಸ್ಕೊಳ್ಬೇಕು ಅಂದರೆ ಮಧ್ಯ ಮಧ್ಯೆ ಚಿನ್ನದ ಬೀಡ್ಸ್ ಕೊಟ್ಟಿದ್ದಾರೆ, ಚಿಕ್ಕ ಚಿಕ್ಕದಾಗಿದೆ. ಇದಕ್ಕೆ ಇಯರಿಂಗ್ಸು ಅಷ್ಟೇ 2ರಿಂದ 3 ಗ್ರಾಮ್ ಬೇಕು. ಟೋಟಲಾಗಿ ನಮಗೆ 8 ಗ್ರಾಮಲ್ಲಿ ಇದು ರೆಡಿ ಆಗುತ್ತೆ. ಅಂದರೆ ನಿಮ್ಗೆ ಇವಾಗ ಸಿಂಗಲ್ ಚೈನ್ ಬೇಕೋ, ಡಬಲ್ ಬೇಕೋ, ತ್ರಿಬಲ್ ಚೈನ್. ಇದು ತ್ರಿಬಲ್ ಚೈನ್ ಆಗಿರೋದ್ರಿಂದ ನಮಗೆ 4ರಿಂದ 5 ಅಥವಾ 7ರಿಂದ 8 ಗ್ರಾಮ್ ಬೇಕಾಗುತ್ತೆ. ಅದು ಸಾಲಿಡ್ ಎಷ್ಟು ನೋಡಿಕೊಂಡು ಅಂತ. ಇಲ್ಲ ನಮ್ಗೆ ಒಂದೆಳೆನೇ ಸಾಕು ಅಂದರೆ 2 ಗ್ರಾಮಲ್ಲೂ ಇದನ್ನು ಮಾಡಿಸ್ಕೊಳ್ಬೋದು. ಇನ್ನೊಂದು ಇದೇ ಥರದ ಪ್ಯಾಟರ್ನ್ ತುಂಬ ಚೆನ್ನಾಗಿದೆ. ಮಧ್ಯ ಮಧ್ಯೆ ಚಿನ್ನದ ಕಂಬಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇದು ತುಂಬ ವಿಶೇಷವಾಗಿದೆ ಈ ಥರ ಪ್ಯಾಟರ್ನ್ ನೋಡಿ. ಈ ಪ್ಯಾಟರ್ನ್ ತುಂಬ ಚೆನ್ನಾಗಿದೆ. ಇದಕ್ಕೆ ಗುಂಡಿಗೆ ಮಧ್ಯ ಮಧ್ಯೆ ಚಿಕ್ಕ ಚಿಕ್ಕದು ಗುಂಡು ಕೊಟ್ಬಿಟ್ಟು ಹಸಿರುದು ಬೀಡ್ಸ್ನ ಮತ್ತೆ ಹಾಕಿದ್ದಾರೆ. ಇದೊಂದು 3 ಗ್ರಾಮಲ್ಲಿ ನಮ್ಗೆ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿದೆ ಈ ಪ್ಯಾಟರ್ನು. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ. ಇದರಲ್ಲೇ ನಮಗೆ ಬ್ಲ್ಯಾಕ್ ಕಲರ್ ಒಂದು ಸಿಕ್ಕಿದೆ. ಇದು ತುಂಬ ಚೆನ್ನಾಗಿದೆ ನೋಡಿ ಬ್ಲ್ಯಾಕು.
ಈ ಬ್ಲ್ಯಾಕಿಗೆ ಅದೇ ಥರ ಗುಂಡು ಕೊಟ್ಟಿದ್ದಾರೆ. 4 ಗುಂಡು ಕೊಟ್ಬಿಟ್ಟು ಮಧ್ಯೆ ನಾನು ಹೇಳಿದ್ನಲ್ಲ ಕಲ್ಲಿಂದು ಗುಂಡು ಅಂತ, ಅದನ್ನು ಹಾಕಿದ್ದಾರೆ. ಇದು ತುಂಬ ವಿಶೇಷವಾಗಿದೆ. ಇದು ನಿಮಗೊಂದು 2 ಗ್ರಾಮ್ ಸಾಕು. ಇದೊಂದು 3 ಗ್ರಾಮಲ್ಲಿ ಆಗೋಗುತ್ತೆ. ಡಾಲರ್ ಒಂದು 4 ಗ್ರಾಮ್ ಬೇಕು. ಚೈನ್ ಮಾತ್ರ ಒಂದು 2ರಿಂದ 3 ಗ್ರಾಮು. ಇದು ಅಷ್ಟೇ ಒಂದು 3 ಗ್ರಾಮಲ್ಲಿ ಇದು ರೆಡಿ ಆಗುತ್ತೆ. ಇದು ಮೈಸೂರು ಅರಮನೆ ಕಾನ್ಸೆಪ್ಟ್ ಇದೆ ಡಾಲರ್. ಅದು ಡಾಲರ್ ಮೇಲೆ ಡಿಪೆಂಡು. ಚೈನ್ ಒಂದು 2ರಿಂದ 3 ಗ್ರಾಮಲ್ಲಿ ರೆಡಿ ಆಗುತ್ತೆ. ಇದು ನೋಡಿ, ಇದು ತುಂಬ ವಿಶೇಷವಾಗಿದೆ. ಮಧ್ಯೆ ಒಂದು ಚಿನ್ನದ ಗುಂಡು ಕೊಟ್ಬಿಟ್ಟು ರೂಬಿ ಅಲ್ಲಿ ಇದನ್ನು ಅಲಂಕಾರ ಮಾಡಿರೋದು. ಇದು ಅಷ್ಟೇ ತುಂಬ ಡಿಫ್ರೆಂಟ್ ಆಗಿದೆ. ನಾವು ಸ್ಟಾರ್ಟಿಂಗ್ ಒಂದು ರೆಡ್ ಕಲರ್ ನೋಡಿದ್ವಲ್ಲ, ಸೇಮ್ ಮ್ಯಾಚಿಂಗು, ಬಟ್ ತುಂಬ ಚೆನ್ನಾಗಿದೆ ನೋಡಿ ಯಾವ ರೀತಿ ಇದೆ ಅಂತ ಡಿಸೈನ್ಸು. ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಯಿತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಈಗ ನೋಸ್ ರಿಂಗ್ಸು ಸುಮಾರು ಜನ ಕೇಳ್ತಾಯಿದ್ರು ನೋಡಿ. ನಮಗೆ ನಾರ್ತ್ ಕರ್ನಾಟಕಲ್ಲಿ ಒಂಥರ ಆಗುತ್ತೆ. ಇದೆಲ್ಲ ನಮಗೆ 1 ಗ್ರಾಮಲ್ಲಿ ಬರೋ ಅಂಥ ರೋಸ್ ರಿಂಗ್ಸ್ ಆಗುತ್ತೆ. ಓಕೆನಾ? ಇದು ಅರ್ಧ ಗ್ರಾಮಲ್ಲಿ ಆಗುತ್ತೆ, ಕೆಲವು 1 ಗ್ರಾಮಲ್ಲಿ. ಇವೆಲ್ಲ 1 ಗ್ರಾಮಲ್ಲಿ ಆಗೋದು. ಇವೆಲ್ಲ ನಮ್ಗೆ 2 ಗ್ರಾಮಲ್ಲಿ ಆಗುತ್ತೆ. ಯಾಕಂದರೆ ಕಲ್ಲೂ ವೆಯ್ಟ್ ಬೀಳುತ್ತೆ ಅಲ್ವಾ? ಕಲ್ಲು ಬಿಳಿ ಕಲ್ಲಾಗಿರ್ಬೋದು, ಕೆಂಪು ಕಲ್ಲಾಗಿರೋದು. ಇದು ತುಂಬ ವಿಶೇಷವಾಗಿದೆ ನೋಡಿ. ಈ ಥರದ್ದು ಒಂದು ರೋಸ್ ಪಿನ್ ನೋಡಿ, ತುಂಬ ಚೆನ್ನಾಗಿದೆ. ಈ ಹಬ್ಬದ ಟೈಮಲ್ಲೆಲ್ಲ ಹಾಕೊಂಡು ತುಂಬ ವಿಶೇಷವಾಗಿರುತ್ತೆ ಇದು. ಅರ್ಧ ಗ್ರಾಮಲ್ಲೂ ಬರುತ್ತೆ ನಮಗೆ, 4 ಗ್ರಾಮಲ್ಲೂ ಬರುತ್ತೆ. ಡಿಪೆಂಡ್ ನಾವು ಯಾವ ರೀತಿ ಸೆಲೆಕ್ಟ್ ಮಾಡ್ತೀವಿ ಅಂತ. ಇದೆಲ್ಲ ಅರ್ಧ ಅರ್ಧ ಗ್ರಾಮು, ಇದೆಲ್ಲ ಅರ್ಧ ಅರ್ಧ ಗ್ರಾಮಲ್ಲಿ ಬಂದ್ಬಿಡುತ್ತೆ ನಮಗೆ. ಸೊ ಅದೇ ಹೇಳಿದ್ನಲ್ಲ, ನಾರ್ತ್ ಕರ್ನಾಟಕಲ್ಲಿ ಒಂಥರ ಹಾಕೊಳ್ತಾರೆ, ಸೌತಲ್ಲಿ ಒಂದು ಕಡೆ ಹಾಕೊಳ್ತಾರೆ ಅಂತ. ಇವತ್ತಿನ ವೀಡಿಯೋ ನಿಮ್ಗೆ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೋಗಿ ಬರಲ್ಲ.